ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹಿಂಗಿದೀವಿ ನೋಡಿ. ಮಳೆ ಅಂತೂ ಸಖತ್ ಹೊಡ್ಕೋತಾ ಇದೆ, ಏನು ಹೇಳೋದೇನೇ ಇಲ್ಲ. ಈ ಬೆಳಗಾವಿ ಮಳೆ ಅಂತೂ ಏನು ಹೇಳೋದೇನೇ ಇಲ್ಲ. ಅಷ್ಟೊಂದು ಈ ಸಾರಿ ಭಾಳಷ್ಟು ಮಳೆ ಅಂದ್ರೆ ಮಳೆ, ಎಲ್ಲ ಮನೆಯೆಲ್ಲ ತಂಪ, ಹಾಸಿಗೆ ಎಲ್ಲ ತಂಪ, ಆಮೇಲೆ ಮನೆ ಗೋಡೆಗಳೆಲ್ಲ ತಂಪಾಗಿದಾವ. ಆಮೇಲೆ ನೆಲ ಅಂತೂ ಕಾಲು ಇಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಕಾಲಿಗೆಲ್ಲ ಐಸ್ ಹತ್ತಿದಂಗೆ ಆಗ್ತಾ ಇದೆ ನೆಲ ಹಿಂಗೆ ಕಾಲು ಹಿಂಗಿಟ್ರೆ. ಮತ್ತೆ ಪಾಪ ನಾವೆಲ್ಲ ಇಷ್ಟೊಂದೆಲ್ಲ ಇದೆ ಮನೆಯೊಳಗೆ ಹಿಂಗೆ ಅಂತ ಇದೀವಿ, ಬಡವರು ಯಾವ ರೀತಿ ಮಾಡ್ಬೇಕು ಹೇಳಿ ನೋಡೋಣ.
ಬೆಳಿಗ್ಗೆ ಬೇಗ ಎದ್ದು
ಈಗ ಬೇಗ ಹೇಳೋದಲ್ಲ ದಿನಾಲು. ಅಪ್ಪಂದು ಇವತ್ತು ಉಪವಾಸ ಮಂಡಿ.
ಇವತ್ತು ಚಾಲು.
ಎಲ್ಲ ಹೌದು, ಎಲ್ಲ ಕೆಲಸ ಮಾಡ್ಕೋಬೇಕು. ನಿಮ್ದು ಆಯ್ತು ಇಲ್ಲಿ ಇದೆ ಸಾಬುದಾನಿ ವಡೆ.
ಮತ್ತೆ ಏನು ಕೊಡ್ತೇವೆ ವಾಪಸ್? ಅಚ್ಚಾ, ಸರಿ.
ಎಲ್ಲರಿಗೂ ಹಾಯ್ ಆದರೂ ಹೇಳ್ರಿ, ಬಂದ್ ಮಾಡಿ ಅದ. ಬೆಳಿಗ್ಗೆ ಎದ್ದು ಏನು ನೋಡ್ಕೊ ಕೂತಿದ್ದೀರಾ?
ಶುಭೋದಯ ಸರ್ವರಿಗೂ.
ಶ್ರಾವಣ
ಶ್ರಾವಣ ಮಾಸದ ಹಾರ್ದಿಕ ಶುಭಾಶಯಗಳು.
ಮೊದಲೇ ಸೋಮವಾರ.
ಇವತ್ತು ಮೊದಲನೆಯ ಸೋಮವಾರ. ಯಾರು ಶ್ರಾವಣ ಪಾಲನೆ ಮಾಡ್ತೀರಾ ಅವರು ಇವತ್ತು ಫಾಸ್ಟಿಂಗ್ ಉಪವಾಸ ಮಾಡಬಹುದು. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ನಮಸ್ಕರಿಸಿ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಬಹುದು.
ಹ್ಞೂ, ಹೆಂಗೆ ನಮಗೆ ಅನುಕೂಲ ಆಗ್ತದೆ.
ಸೊ ನಮ್ಮ ಮನೆಯಲ್ಲಿ ನನ್ನ ಮಗ ಪ್ರತಿ ಶ್ರಾವಣದಲ್ಲಿ ಪ್ರತಿ ಸೋಮವಾರ ಫಾಸ್ಟಿಂಗ್ ಮಾಡ್ತಾನೆ.
ಹ್ಞೂ,
ಮುಂಚೆ ನಾನು ಮಾಡ್ತಾ ಇದ್ದೆ, ಈಗ ಅವನು ಮಾಡ್ತಾ ಇದ್ದಾನೆ.
ಅದೇ ಅದೇ, ಈಗ ಅಪ್ಪು ಕೊಟ್ಬಿಟ್ಟಿದ್ದೀವಿ ಆ ಜವಾಬ್ದಾರಿ.
ಓಕೆ
ಆಯ್ತು ತೊಳಿ, ಓಕೆ, ಸಿಗೋಣ.
ಓಕೆ, ಶ್ರಾವಣ ನಿಮಗೆ ಸಕಲ ಸೌಭಾಗ್ಯ ತರಲಿ.
ಇನ್ನೂ ಕೆಲಸ ಅದಾವ ಸಮ. ಹ್ಞೂ,
ಸೊ ಎಲ್ಲರಿಗೂ ಒಳ್ಳೆಯದಾಗಲಿ.
Okay
Okay, bye bye.
ಏನೀಗ ನೋಡಿದ್ರ ನೋಡಿದ್ರ ಇವ್ರ ಮೇಡಮ್ ಹೆಂಗೆ ಮಾಡ್ತಾ ಇದ್ದಾರೆ ಇಲ್ಲಿ. ಒಂಬತ್ತುವರೆ ಕ್ಲಾಸ್ ಅದ ಇವತ್ತು, ಅದಕ್ಕೆ ಇನ್ನೂ ಅಭ್ಯಾಸ ಕೂತಾರೆ. ಈ ಜಾಗ ಬಿಟ್ಟ ಅಡ್ಗಡೆನೇ ಇಲ್ಲ. ಏನು ಮಾಡ್ತೀರ ನೋಡಿ, ಸ್ನಾನ ಮಾಡಲ್ಲ, ಏನಿಲ್ಲ, ರೆಡಿ ಆಗಲ್ಲ, ಪಟ ಪಟ ಅವಸರ ಅವಸರ ಮಾಡ್ಕೊಂಡು ಕಾಲೇಜಿಗೆ ರೆಡಿಯಾಗಿ ಹೋಗ್ತಾರೆ. ಬರೀ ಓದೋದು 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 ಆಗ್ಬಿಟ್ಟದ. ಯಾವಾಗ ನೋಡಿದ್ರು ಕಣ್ ಮುಂದೆ ಬುಕ್ಕ. ಏನು ಮಾಡ್ತೀರಾ, ಹಿಂಗೆ ಮಾಡ್ತಾರೆ ನೋಡಿ ಇವ್ರ. ಹ್ಞೂ, ಅಪ್ಪುನು ರೆಡಿ ಆಗ್ತಾ ಇದ್ದಾನೆ ಈಗ. ನಮ್ಮ ಕೆಲಸನೂ ಚೆನ್ನಾಗ್ಯಾವ. ಏನೇನು ಮಾಡ್ತಾ ಇದ್ದೀನಿ ತೋರಿಸ್ತೀನಿ ಬರ್ರಿ ನಿಮಗೆ. ಇಲ್ಲಿ ನೋಡಿ, ನಮ್ಮ ಕೆಲಸ ಏನೇನು ಸ್ಟಾರ್ಟ್ ಆಗಿದಾವೆ ಬೆಳಿಗ್ಗೆ ಎದ್ದ ಕೂಡಲೇ. ಇಲ್ಲಿ ನೋಡಿ, ಯಾರ್ಯಾರು ಇಷ್ಟ ಹೇಳಿ ಸಾಬುದಾನಿ ವಡೆ. ಇಲ್ಲಿ ನೋಡಿ, ಈಗೆಲ್ಲ ಉಪವಾಸಕ್ಕೆ ಸಾಬುದಾನಿ ವಡೆ ಮಾಡೋದದ. ಆಮೇಲೆ ಸಾಂಗ್ ಹಚ್ಕೊಂಡು ಕುಂತಿದ್ದೀನಿ. ಒಂದು ಸ್ವಲ್ಪ ಈ ರೀತಿ ಸಾಂಗ್ ಇತ್ತಂದ್ರೆ ಒಂದು ಫುಲ್ ಎನರ್ಜಿ ಬರ್ತದೆ ನಂಗೆ. ಅಲ್ಲಿ ನೋಡಿ, ಮೈನೆ ಪ್ಯಾರ್ ಕಿಯಾ ಫಿಲ್ಮ್ ಒಳಗೆ ನೋಡ್ತಾ ಇದ್ದೀನಿ. ಚಪಾತಿ ಹಿಟ್ಟ ಎಲ್ಲ ರೆಡಿ ಅದ ಅಲ್ಲಿ. ಇಲ್ಲಿ ನೋಡಿ, ಸಾಬುದಾನಿ ವಡೆ ರೆಡಿ ಆಗಿದಾವ. ಮೊಸರು ಸುಜಾತ ಹೋಗಿ ಅಂಗಡಿ ಹೋಗಿ ಮೊಸರು ಪ್ಯಾಕೆಟ್ ತೊಗೊಂಬಂದ್ಲು. ಮತ್ತು ಸಮೂಹ ಇಷ್ಟ ಅಂತ ಹೇಳಿ ಇಲ್ಲಿ ನೋಡಿ ಬೀಟ್ರೂಟ್ ಪಲ್ಯ. ಮತ್ತು ನಮ್ಮನೆಯವ್ರಿಗೆ ಇಷ್ಟ ಅಂತ ಹೇಳಿ ಬ್ಯಾಳಿ ಜಾಸ್ತಿ ಹಾಕಿ, ತೊಗರಿ ಬೇಳೆ ಹಾಕಿ ಚೌಳಿಕಾಯಿ ಪಲ್ಯ. ಮತ್ತು ಚಪಾತಿ ರೆಡಿ ಇದಾವ. ಸೌತೆಕಾಯಿ ಎಲ್ಲ ಕಟ್ ಮಾಡಿಟ್ಟಾಳ ಸುಜಾತ. ಇಲ್ಲ ಅನ್ನ ರೆಡಿ ಐತಿ. ಎಲ್ಲರಿಗೂ ತಿಂಡಿ ಕೊಡೋದ. ಸುಜಾತಕ್ಕ ಹೋಗಿ ತೊಗೊಂಬಂದಳು ಮೊಸರು. ಬೆಳಿಗ್ಗೆ ಬೇಗ ಬಂದಿದ್ಲಲ್ಲ, ಅದಕ್ಕೆ ತೊಗೊಂಬಾಣ ಅಂತಲೇ ಹೋಗಿ ತೊಗೊಂಬಂದಳು. ಮತ್ತೆಲ್ಲ ಮಾಡಿಕೊಟ್ಲು ವಡೆ ಎಲ್ಲ ಕೈಯಾಗ. ಮತ್ತು ಕಾಟು ಕೇಳಾತಿದ್ಲ, ಏನು ಮಾಡ್ಯಾರ ಇದೆಲ್ಲ ಅಂತ ಹೇಳಿ ಅಂತ ಹೇಳಿದ್ವಿ. ಎಲ್ಲ ಚೇಂಜ್ ಮಾಡೈತಮ್ಮ ಅಂತ. ಶಾಂಭವಿಗೆ ತರ್ಟಿ ಒನ್ ತನಕ ಎಕ್ಸಾಮ್ ಅಂತ, ತರ್ಟಿ ತನಕ. ಈಗ ಫುಲ್ಲು ಬ್ಯುಸಿ ಅದ ಶಾಂಭವಿ. ಎಕ್ಸಾಮ್ ಮುಗಿಯೋ ಮಟ್ಟ ಏನೇನು ನೋಡ್ಬೇಕು ಈಗ. ಫಸ್ಟ್ ಶ್ರಾವಣ ಈಗ ಮೊದಲೇ ಶ್ರಾವಣ ಸೋಮವಾರ ಸ್ಟಾರ್ಟ್ ಆತ ಇವತ್ತಿಂದ.
ರಿಪೇರಿ.
ರಿಪೇರಿ ವಾಚ್ ಎಲ್ಲ ಎರಡು ರಿಪೇರಿಗೆ ಬಂದಾವ ಅನಿಸ್ತೈತಿ ಮ್ಯಾಲಿಂದ.
ಇದೆಲ್ಲಿ?
ಮತ್ತು ಆಮೇಲೆ ರಿಪೇರಿ ಆಗ್ತದೆ ನೀವು ನೋಡೋಣ. ಮತ್ತು ಇಸ್ತ್ರಿ ಬಟ್ಟೆ ರೆಡಿ ಅದಾವ. ಎಲ್ಲ ಇಸ್ತ್ರಿ ಮಾಡಕ್ಕೆ ತೊಗೊಂಡಾರ ನೋಡಿ ಬಟ್ಟೆಗಳೆಲ್ಲ.
ನನ್ನ ಚಪ್ಪಲ್ ಅಂದ್ರೆ ಸ್ವಚ್ಛ.
ಹೌದಾ?
ಮತ್ತೆ ಹೊಸವು.
ಆಗ್ಲಿಲ್ಲ, ಮತ್ತೆ ಏನಾಗಲ್ಲ. ಹ್ಞೂ ಹೌದ್ಲ, ಎಷ್ಟು ನೀಟಾಗ್ಯಾವ. ಅಪ್ಪಂದು ಆಗ್ಯಾವ. ಬಿಸಿಲು ಎಷ್ಟು ಮಸ್ತ್ ಬಂದದ ಶಾಂಭವಿ. ಎಷ್ಟೋ ದಿನದ ನಂತರ ಬಿಸಿಲು ನೋಡತ್ತೇವಲ್ಲ ನಾವು. ಹಾಂ ನೋಡು, ಉಸ್ಕ್ ಮೇಲೆ ಹೆಂಗೆ ಬಿಸಿಲು ಕಾಣಿಸ್ತಾ ಇದೆ. ಅಪ್ಪು ಲೈಟ್ ಚಾಲು ಅದ. ಆರಾಮಿದೀಯಾ? ಎಲ್ಲಿ ಹೋಗಿದ್ದೆ ಇಷ್ಟು ದಿನ ಕಾಣಿಸಿಲ್ಲ? ಹೌದು, ನಾವು ಮಳೆಯಾಗ ಒಳಗದೇವಲ್ಲ, ಅದಕ್ಕೆ ನಾವು ಬಂದೇನೂ ಇಲ್ಲ, ಒಳಗ ಅದೇವು ನಾವು. ಅಮ್ಮ ನಮಸ್ತೆ, ಆರಾಮಿದ್ದೀರಿ? ಹಾ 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 ಆರಾಮಿದ್ದೀನಮ್ಮ. ಅದಾರಲ್ಲಮ್ಮ, ಅದೇ ಇವಾಗ ಬರ್ತಾ ಇದ್ದಾರೆ, ರೆಡಿ ಆಗಿದ್ದಾರೆ. ಹಾ, ಅವ್ರು ಇಬ್ರದ್ದು ಇವತ್ತು ಒಂದೇ ದಿನ ಇದೆ, ಒಂದೇ ಟೈಮ್ ಇತ್ತಂದ್ರೆ ಅದೇ ರೀ. ಅಮ್ಮ ನೀವು ಹೊರಗಡೆ ಯಾಕೆ ಬಂದಿಲ್ಲ ಕೇಳ್ತಾ ಇದಾರೆ ನೋಡಿ. ಹುಡುಗರು ಹೋಗುವಾಗ ಯಾವಾಗ್ಲೂ ಬರ್ತೇರಂತ, ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇದಾರೆ. ಬಂದ್ರು ನೋಡಿ, ಇಲ್ಲಿ ಬರೀ, ಇಲ್ಲಿ ಪೂರ್ತಿ ಕಾಣಿಸ್ತೀರಾ, ಬನ್ನಿ ಇಲ್ಲಿ.
ಈ ಕಡೆ ಬನ್ನಿ.
ಹಿಂಗೆ ಇಲ್ಲಿ ಬರಲ್ಲ ನೋಡಿ, ಎಷ್ಟು ಲಕ್ಷ ಕೊಟ್ಟಾರ ಅಮ್ಮ. ಅಮ್ಮ ಇಬ್ರು ಬಂದಿದ್ದೀವಿ ನೋಡಿ ಅಮ್ಮ. ಆಯ್ತು ಹೇಳಿ, ಓಕೆ ಬಾಯ್. ಸ್ವಲ್ಪ ನಾಷ್ಟ ಮಾಡ್ತೀರಾ ಸಮಾಧಾನಲೆ? ನಾಷ್ಟ ಮಾಡುವಾಗ ನಿಮ್ಮ ಕೈಯಾಗ ಫೋನ
ಕೈಯಾಗಿಲ್ಲ.
ಮತ್ತೆ ಎಲ್ಲದ?
ಚಾಳಿತದ.
ಎಷ್ಟು ನಾಟಕ ನೋಡಿ ಹೆಂಗೆ ಉತ್ತರ ಕೊಡ್ತಾರೆ ನೋಡಿ, ಕೇಳ್ದಂಗೆ ಕೇಳ್ದಂಗೆ. ಬರೀ ಉತ್ತರ ಕೊಡಾಕ ನಂಬರ್ ಒನ್ ಅದಾರ. ಮತ್ತು ಬೇರೆದವ್ರು ಯಾರಾದ್ರೂ ಉತ್ತರ ಕೊಟ್ರ ಅಂದ್ರೆ ಅವ್ರು ಹಿಡ್ಕೊಂಡು ಕೂತ್ಬಿಡ್ತಾರೆ. ಬರೀ ಉತ್ತರ ಕೊಡಾಕ ಸಿಕ್ಕರೆ ಸಾಕು, ಮತ್ತು ತಾನು ಏನು ಮಾತು ಮಾತಾಡ್ಲಿ, ಏನು ಪಾಯಿಂಟ್ ಒಳಗೆ ಹಿಡೀಲಿ, ಏನು ಮಾತಾಡ್ಲಿ. ಮತ್ತು ಓ ಮತ್ತೆ ಎಲ್ಲಿ?
ನಿನಗಿಲ್ಲ ಕೈಯಾಗ ನಿನ್ನ ಕೈಯಾಗ ನೋಡು ಹೇಗಿದೆ.
ಓ ಮತ್ತು ಸೈಡಿಗೆ ಯಾರಾದ್ರೂ ಇಟ್ಕೊಂಡಿದ್ದೀರಾ? ಗಪ್ ತಿನ್ನಿ ಮಾಡಿಯಲ್ಲ ಆರಾಮ.
ಹಾಂ, ಇದು ಕರೆಕ್ಟ್.
ಪ್ಲೇಟ್ ಒಳಗೆ ಎಷ್ಟೊಂದು ಎಷ್ಟೊಂದು ವೆರೈಟಿ ವೆರೈಟಿ ಎಲ್ಲ ಇದು.
ಇದು ಕರೆಕ್ಟ್.
ಚೌಳಿಕಾಯಿ ಪಲ್ಯ ಇಷ್ಟ ಆಗೋ ಚೌಳಿಕಾಯಿ ಪಲ್ಯ ಅದ, ಚಪಾತಿ ಅದಾವ. ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಎದ್ದು ಮಾಡಿದೀವಿ, ಆರಾಮಾಗಿ ತಿನ್ನೋದು ಬಿಡ್ತೀರಾ?
ಚ ವೆರೈಟಿಯಲ್ಲಿ ಒಂದು ಒಂದು ವೆರೈಟಿ ಅಲ್ಲ ಚೌಳಿಕಾಯಿ.
ಇದು ಮಾಡಿದೇವಲ್ಲ, ಹ್ಞೂ ಬಿಟ್ರೂಟ್ ಪಲ್ಯನೂ.
ಚೌಳಿಕಾಯಿ ವೆರೈಟಿ ವೆರೈಟಿ ಮಾಡಿ.
ಹ್ಞೂ ಮತ್ತು ನೋಡಿ ಇದು ತಗೊಳ್ಳಿ.
ವೆರೈಟಿ ವೆರೈಟಿ ಅಡುಗೆ ಅಂತ ಹೇಳ.
ಮತ್ತೆ ಇಲ್ಲಿ ಬೀಟ್ರೂಟ್ ಐತೆ ನೋಡ್ರಿ, ಒಂದು ಸ್ವಲ್ಪ ತಿಂದು ನೋಡ್ರಿ. ಸ್ವಲ್ಪ ಇಷ್ಟು ಕೊಡ್ಲಾ?
ಹ್ಞೂ, ಅವ್ರಿಕಾಯಿ ಹಾಕಿದೆಯಾ?
ಹ್ಞೂ ಅವರೆಕಾಳಲ್ಲ ಅದು, ಅವರೆಕಾಳನ್ನಂತಲೇ ನೆನಪು ಬಂತು ನೋಡಿ. ಅವರೆಕಾಳನ್ನು ಸುಲಿದಿಟ್ಟೇವು ಫ್ರಿಜ್ ಒಳಗೆ. ಆಯ್ತು ತಗೊಳ್ಳಿ, ಅದು ಮಾಡೋಣ ಪಲ್ಯ.
ಕಾಜು.
ಹ್ಞೂ ಸಮೂ ಇಷ್ಟ ಅಲ್ಲ, ಅದಕ್ಕೆ ಪಲ್ಯ ಹಂಗೆ ತಿನ್ನೋಕ್ಕಾಗಲ್ಲ ಅಂತ ಬಿಟ್ರೂಟ್ ಅಕ್ಕಿ ಇಷ್ಟ. ಅದು ಒಂದೆರಡು ಕಾಜು ಹಾಕಿರ್ತೇನೆ ಆಕಿ, ಅಂದ್ರೆ ಇಷ್ಟಪಟ್ಟು ತಿಂತ ಅಂತ ಹೇಳಿ ಅದ್ರ ಜೊತೆ ಚಲೋ ಅನಿಸ್ತೈತಲ್ಲ. ತಿನ್ಲಿಕ್ಕೆ ಟೈಮ್ ಆಗೈತಿ, ರೆಡಿ ಆಗ್ರಿ. ಅಪ್ಪು ಮತ್ತು ಸಮ್ಮುನು ಹೋಗಿದ ನೋಡಿ. ಟೈಮ್ ಎಷ್ಟು, ಒಂದೂವರೆ ಆಯಿತು. ಮತ್ತು ಸುಜಾತನೂ ಎಲ್ಲ ಕೆಲಸ ಮಾಡಿ ಹೋಗಿದ್ದಾಳ. ಸ್ವಲ್ಪ ಹೊತ್ತು ಕೆಲಸ ಮಾಡಿದ್ಲು. ಮತ್ತು ಮನೆಗೆ ಹೋಗಿ ಬರ್ತೀನಿ ಆಂಟಿ, ಒಂದು ಸ್ವಲ್ಪ ಮಗಳಿಗೆ ಚಪಾತಿ ಅದು ಎಲ್ಲ ಕೊಟ್ಟು ಬರ್ತೀನಿ ಅಕ್ಷತಾಗ ಅಂತ ಹೇಳಿ ಅಕ್ಷತಾಗ ಎಲ್ಲ ಡಬ ಅದು ಕೊಟ್ಟು ಬಂದ್ಲು. ಮತ್ತು ಸ್ವಲ್ಪ ಅಂಗಡಿ ಸಾಮಾನು ತೊಗೊಂಬರೋದಿತ್ತು. ಮತ್ತು ಸಮೃದ್ಧಿಗೆ ಭಾಳ ದಿನದಿಂದ ಕೇಳ್ತಾ ಇದ್ದೆ, ಸಮೃದ್ಧಿ ಬೇಳೆ ಮಾಡಮ್ಮ ಬೇಳೆ ಮಾಡಮ್ಮ ಅಂತ ಹೇಳಿ. ಮತ್ತು ಚಿನ್ಮುರಿ ತೊಗೊಂಡ ಬಂದಿರಲಿಲ್ಲ ನಾನು, ನಂಗೆ ನೆನಪೇ ಇರಲಿಲ್ಲ ಚಿನ್ಮುರಿ ತೊಗೊಂಬಂದೇನೇ ಇಲ್ಲ ನೋಡು ಅಂತ ಹೇಳಿ ಚೂಡ ಮಾಡಿಟ್ಟಿದ್ದೆ ಇದ್ದದಷ್ಟಾನ. ಆಮೇಲೆ ನಂಗೆ ನೆನಪಿರಲಿಲ್ಲ. ಆಮೇಲೆ ಸಮ್ಮು ಇದ್ದವಳು ಅದು ನಂಗೆ ಸ್ವಲ್ಪ ಬೇಳೆ ಮಾಡಿಕೊಡಮ್ಮ ಅಂತಂದ್ಲು ನಿನ್ನೆ, ಮಾಡ್ಕೊಡ್ತೀನಮ್ಮ ಅಂತಂದಿದ್ದೆ. ಮತ್ತು ಇವತ್ತು ಸ್ವಲ್ಪ ಬೇಳೆ ಎಲ್ಲ ರೆಡಿ ಮಾಡ್ಕೊತೀನಿ ನಾನು. ಆಮೇಲೆ ನಮ್ಮ ಮನೆಯವ್ರದ್ದು ನಮ್ಮ ಮನೆಯವರು ಬರ್ತೀನಿ ಅಂದಿದ್ದಾರೆ. ಅಪ್ಪು ಮತ್ತು ನಮ್ಮ ಮನೆಯವ್ರು ಬರ್ತಾರೆ ಅನಿಸ್ತೈತಿ, ನೋಡೋಣ. ಇಬ್ಬರು ಬಂದ್ರೆ ಈಗ ಬರ್ಬೋದು, ಒಂದೂವರೆ ಅಂತೂ ಆಗೈತಿ. ಮತ್ತು ನಾನು ಅವಾಗಿಂದ ಸ್ವಲ್ಪ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡ್ಕೋತ ಎಲ್ಲ ರೆಡಿ ಎಲ್ಲ ಮಾಡ್ಕೋತ ಇಲ್ಲಿ ಕೂತಿದ್ದೆ. ಇಲ್ಲಿ ಸ್ವಲ್ಪ ಮೊಬೈಲೆಲ್ಲ ನೋಡ್ಕೋತ ಶಾರ್ಟ್ಸ್ ಮಾಡಿ ಮಾಡಬೇಕಾದ್ರೆ ಎಲ್ಲ ಈ ಮೊಬೈಲ್ ಒಳಗಿಂದೆಲ್ಲ ಶಾರ್ಟ್ಸ್ ಹಾಡಗಳೆಲ್ಲ ಅದ್ರಾಗ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಮುಂಚೆನ. ಆಮೇಲೆ ಯಾವ ವಿಡಿಯೋಗಳೆಲ್ಲ ಮಾಡೋ ಅದಾವಲ್ಲ ಅವೆಲ್ಲ ರೆಡಿ ಮಾಡ್ಕೊಂಡು ಎಡಿಟಿಂಗ್ ಮಾಡ್ಕೊಂಡು ಈ ಟೈಮ್ದಾಗೆಲ್ಲ ಮಾಡ್ತಾ ಇರ್ತೀನಿ ನಾನು. ನನಗಂತೂ ಪೂರ್ತಿ ಬ್ಯೂಸಿನ ಮಾಡಿಬಿಟ್ಟಾರ ಹುಡುಗರು. ಆಮೇಲೆ ಮಳೆನೂ ಭಾಳಷ್ಟು ಹಾಗೆ ಶುರುನ ಅದ ಮಳೆನೂ. ಆಮೇಲೆ ನೀರು ಇಲ್ಲಿ ಕುಡಿತಾ ಇರ್ತೀನಿ ನೋಡಿ ಹಿಂಗೆ ಇಟ್ಕೊಂಡು. ಆಮೇಲೆ ತಂಪಿದ್ರೂ ಸಹಿತ ನೀರು ಬೇಕಾ ನಮಗೆ, ಅದಕ್ಕೆ ನಾವು ನೀರು ಕುಡಿತಾನೆ ಇರಬೇಕು. ಯಾಕಂದರೆ ಆರೋಗ್ಯಕ್ಕೆ ಭಾಳ ನೀರಂತೂ ಭಾಳ ಒಳ್ಳೇದು. ನಮ್ಗೆ ನೀರಡಿಕೆ ಅಂತೂ ಆಗಲ್ಲ ಈ ಕ್ಲೈಮೇಟ್ ಒಳಗೆ. ಯಾಕಂದ್ರೆ ಜಾಸ್ತಿ ಧಡ್ಪಡ್ ಧಡ್ಪಡ್ ಮಾಡ್ಕೊಂಡು ಮಾಡುವಂಥ ಕೆಲಸನೇ ಇಲ್ಲಲ್ಲ ನಮ್ದು. ಅದ್ರ ಸಲುವಾಗಿ ನಾವು ನೀರು ಕುಡಿತಾ ಇರ್ಬೇಕು ಮೇಲಿನ ಮೇಲೆ. ಅದಕ್ಕೆ ನೀವು ಕುಡಿತಾ ಇರಿ ನೀರೆಲ್ಲ. ಆಮೇಲೆ ನಮ್ಮ ಮನೆಯವ್ರು ಬಂದ್ಮೇಲೆ ಮತ್ತೆ ಸಿಗ್ತೀವಿ. ಬಂದ ಬಂದ್ಬಿಟ್ರು ನೋಡಿ ಅಪ್ಪ ಮತ್ತು ಮಗ ಬಂದ ಬಿಟ್ರು ನೋಡಿ. ನೆಗಡಿ ತಗೊಂಬಂದ್ರ, ನೆಗಡಿ ತಗೊಂಬಂದ್ರ ಜೋರ್ ಜೋರ್ ಸೀನಾತಿದ್ರಿ ನೀವನ. ಈ ಸ್ವಲ್ಪ ನಂಗೆ ಹೇಳ್ಬಾರ್ದ, ನೀ ಡ್ರೈವಿಂಗ್ ಮಾಡ್ಕೊಂಬಂದೀಯ ಮತ್ತೆ ಏನು ನಂಗೆ ಹೇಳೋದನ್ನ ಇಲ್ಲ. ನಾ ಸಮು ಡ್ರೈವಿಂಗ್ ಮಾಡುವಾಗ ಎಲ್ಲ ವಿಡಿಯೋ ಮಾಡ್ಕೊಂತ ಬಂದಿರ್ತೇನಿ, ಮತ್ತು ನೀ ಮಾಡುವಾಗ ಯಾವಾಗ ನಾ ವಿಡಿಯೋ ಮಾಡಲಿ? ಹಾಂ ಸಂಡೆ.
ಡ್ರೈವಿಂಗ್ ಬರೋದು ಅಷ್ಟೇ, ಪ್ರಾಕ್ಟೀಸ್ ಬೇಕಷ್ಟೇ.
ಹಾಂ ಅದೇ ಅದೇ ಅವ್ನು ಬರ್ತದ್ರಿ. ಅಂದ್ರೆ ಡೈಲಿ ಅವ್ನು ಪ್ರಾಕ್ಟೀಸ್ ಮಾಡಲ್ಲಲ್ಲ ಅದಕ್ಕೆ. ಮತ್ತು ಅವ್ನ ಟೈಮ್ನೂ ಎಲ್ಲಿ ಅದ ಪಾಪ, ಮತ್ತು ಅವೇನು ಹೊಡಿತಾನೆ ಬಿಡಿಪ್ಪ. ಚಲೋ ಆಯ್ತು, ಇಬ್ರು ಕಲ್ತು ಬಿಟ್ಟಿದಾರೆ ನೋಡಿ. ನಂದು ಊಟ ಆಯ್ತು, ಈಗ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ಮತ್ತು ಚಿನ್ನೂ ಹೋಗಿ ಒಳಗೆ ಮಲ್ಕೊಂಡಾರ ನೋಡಿ, ತೋರಿಸ್ತೀನಿ.
ನೋಡಿ.
ಜ್ವರ ಬಂದಿದ್ದಾವೆ ಸ್ವಲ್ಪ, ಅದಕ್ಕೆ ಟ್ಯಾಬ್ಲೆಟು ತೊಗೊಳ್ಳಿಲ್ಲ ಏನಿಲ್ಲ. ಊಟ ಮಾಡಿದ್ರು, ಕುತ್ಕೊಂಡು ಶೇಂಗಾ ತಿಂದರು, ಗಬ್ ಬಂದು ಮಲ್ಕೊಂಡಾರ ನೋಡಿ.
ಇದು ನೋಡಿ.
ಮತ್ತು ನಂಗೆ ಏನೋ ಇದು ನೋಡಿರಿ ಇದು ನೋಡಿರಿ ಅಂತ. ಇಲ್ಲಿ ನೋಡಿ ಸ್ವಲ್ಪ ರೆಸ್ಟ್ ಮಾಡಿ ಎದ್ವಿ ಈಗ. ನಮ್ಮ ಮನೆಯವ್ರ ಮೊಬೈಲ್ ಇಲ್ಲೇ ಬಿಟ್ಟು ಹೋಗಿದಾರೆ ನೋಡಿ. ಫೋನ್ ಅವಸರ ಒಳಗೆ ಇಲ್ಲೇ ಬಿಟ್ಟು ಹೋಗಿದಾರೆ ಮೊಬೈಲ್. ಫೋನ್ ಮಾಡಿದರು. ಆಮೇಲೆ ಇಲ್ಲೇ ನಮ್ಮ ನೇಬರ್ ಅದಾರ, ನಮ್ಮ ರಿಲೇಟಿವ್ಸು, ಅವರು ಭೇಟಿಯಾಗಿ ಬಂದಿದ್ರು ನಂಗೆ. ಆಮೇಲೆ ರೇಣುಗಳ ಮಮ್ಮಿ ಅವ್ರ ಅವರು ಬಂದು ಭೇಟಿಯಾಗಿ ಹೋದರು. ಗಡ್ಬಡಿ ಒಳಗೆ ಮಾತಾಡ್ಕೋತ ಕೂತ್ವಿ, ವಿಡಿಯೋನ ಮಾಡೋಕ್ಕಾಗ್ಲಿಲ್ಲ ಪಾಪ ಅವ್ರದ್ದು. ನನಗೆಲ್ಲ ಸಮಾಧಾನ ಮಾಡಿ ನನಗೆಲ್ಲ ಹೇಳೋದ್ರು, ಆರಾಮಾಗಿರು ಅಂತ ಹೇಳಿ ಭಾಳ ಎಲ್ಲ ಇದು ಮಾಡ್ತಾರೆ. ಅವರು ಬಂದು ಭೇಟಿಯಾಗಿ ಮಾತಾಡಿ ಹೋದರು. ಆದರೂ ನಮ್ಮ ಮನೆಯವ್ರ ಅವ್ರು ಬಂದ್ಮೇಲೆ ಬಾಲ ತೆಗ್ಯಾಕೆ ಹೋಗ್ಯಾರ, ಮೊಬೈಲ್ ಗಡ್ಬಡಿ ಒಳಗೆ ಮರ್ತು ಹಂಗೆ ಆಫೀಸ್ಗೆ ಹೋಗ್ಬಿಟ್ಟಾರ ನೋಡಿ, ಇಲ್ಲೇ ಮರ್ತು ಹೋಗ್ಬಿಟ್ಟಾರ. ಏನು ಮಾಡ್ತೀರಾ, ಹಿಂಗಾಗ್ತದೆ ನೋಡಿ. ಅದಕ್ಕೆ ಬಂದು ಎಲ್ಲರೂ ಭಾಳ ನಂಗೆ ಬಂದು ಬಂದು ಸಮಾಧಾನ ಮಾಡಿ ಹೋಗ್ತಾ ಇದ್ದೀರಿ ನೀವೆಲ್ಲ, ನನಗೆ ಬಂದು ಸಾಂತ್ವನ ಮಾಡಿ ಹೋಗ್ತಾ ಇದ್ದೀರಾ, ಮನ್ಸಿಗೆ ಬೇಜಾರ ಮಾಡ್ಕೋಬೇಡಿ ಅಂತ ಹೇಳಿ.
ಭಾಳ ಧನ್ಯವಾದ ಅವ್ರಿಗೂ ನನಗೆ ಬಂದು ಭೇಟಿಯಾಗಿ ಸಲುವಾಗಿ. ಮಳಿ ಭಾಳ ಆಯ್ತು. ಹ್ಞೂ ಅಂಬು ಯಾಕೆ ತಲೆ ಕಟ್ಕೊಂಡು ಕೂತಾಳೆ ಹಿಂಗ? ತಲೆ ಯಾಕೆ ನುಸತೈತಮ್ಮ ಗುಬ್ಬಿ? ಹ್ಞೂ ಕ್ಲೈಮೇಟ್ ತಂಪು ಕ್ಲೈಮೇಟ್ಗ ನೋಡಿ ಏನು ಮಾಡೋದು ಅಪ್ಪು? ಉಪವಾಸದ
ಉನ್ನಾಳತನ್ ಬೀಳತನ್
ಉಪವಾಸದ ಐತಿ, ಊಟ ಮಾಡಿ ನಡಿ ಈಗ. ಅಲ್ಲಿ ಬ್ಯಾಲ ಅದು ಅಲ್ಲ ಬ್ಯಾಲೆನ್ಸ್ ಅಲ್ಲೇ ಹಿಂದೆ ಹಾಕತಾನ.
ಉಪವಾಸ ಬೀಳತನ್.
ಹ್ಞೂ ಅಪ್ಪು ಫಸ್ಟ್ ಸೋಮವಾರ ಮುಗೀತಿ ಇವತ್ತು. ಆಯ್ತು ನಡೀರಿ, ಊಟ ಮಾಡ್ಕೊಂಡು ನಡೀರಿ. ನಮಸ್ತೆ ಮಾಡಿ ದೇವ್ರಿಗೆ.
ಸಂಗಾತಿ ಸಂಗಾತಿ ಅದು ಹಾಡ ಹಾಡು ಬಂತದ ಯಾವುದು?
ನೋಡಿ ಹಿಂಗೆ. ಹ್ಞೂ ಅದೇ ನೋಡ್ತಾ ಇದ್ರಿ. ಮತ್ತು ನಾನು ನಿಮ್ಗೆ ಆರಾಮ್ನು ಅನಿಸ್ವತ್ತೀಗ, ಮತ್ತು ಒಂದು ಸ್ವಲ್ಪ ಬೇಗ ಮಲ್ಕೊಳ್ಳಿ ಅಂತ ಹೇಳಿ ನಿಮ್ಗೆ ಹೇಳಕ್ಕೆ ಬಂದೆ ನಾನು. ರೀ ಊಟ ಮಾಡ್ಕೊರಿ ಮತ್ತು ಟ್ಯಾಬ್ಲೆಟ್ ಅಷ್ಟು ತೊಗೊಂಡು ಮಲ್ಕೊಂಡು ನಡೀರಿ ಅಂತ ಹೇಳಕ್ಕೆ ನಾ ಬಂದೆ ನಿಮ್ಗೆ.
ಏನು ಬೇಡ ಲ್ಯಾಪ್ಟಾಪ್ ಅದು.
ಹಾಂ, ಏನು ಲ್ಯಾಪ್ಟಾಪ್ ಬೇಡ ಈಗ, ಲ್ಯಾಪ್ಟಾಪ್ ಗಿಪ್ಟಾಪ್ ಸಾಕೀಗ, ರೆಸ್ಟ್ ಮಾಡಿ. ನಿನ್ನೆ ಕೆಲಸ ಮಾಡಿ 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 ಆಯಾಸ ಮಾಡ್ಕೊಂಡು ಇವತ್ತು ಜ್ವರ ಬಂದಿದಾವೆ ನೋಡಿ ಒಮ್ಮೆ. ಹಾಂ ಅದೇ ಅದೇ ಅದಕ್ಕೆ ಬೇಡ ಈಗ, ಆರಾಮ್ ರೆಸ್ಟ್ ಮಾಡಿ ಮತ್ತೆ ಮಾಡ್ರಂತೆ.
ಏನು ಸ್ವಲ್ಪ ಇದೆ ಅಷ್ಟು. ಸರಿ,
ಕೆಲಸ ಏನು ಹಂಗೆ ಇರ್ತದೆ, ಅದು ಎಷ್ಟು ಮಾಡಿದ್ರು ಮುಗಿಯಲ್ಲ.
ಆಯಿತು ಆಯಿತು, ಅಡುಗೆ ಮಾಡಿದೆ.
ಹ್ಞೂ ನಡ್ರಿ, ಊಟ ಮಾಡ್ಕೊಂಡು ನಡೀರಿ. ಅಪ್ಪೊಂದು ಉಪವಾಸ ಐತಿ, ಅವ್ನು ಊಟ ಮಾಡಲಿ.
ಹ್ಞೂ
ಆಯಿತು, ಆಮೇಲೆ ಶ್ರಾವಣ ಸೋಮವಾರ ಫಸ್ಟ್ ಇವತ್ತು.
ಈಗ ಒಂದು ತಿಂಗಳಿಲ್ಲ.
ಹಾಂ, ಇಲ್ಲೇ ನಾ ವಿಡಿಯೋ ಮುಗಿಸ್ತೀನಿ ಈಗ. ಹುಡುಗರಿಗೂ ಊಟ ಅದು ಕೊಡ್ತೀನಿ, ಟೈಮ್ ಬೇರೆ ಆಗೈತಿ. ಎಲ್ಲರೂ ಯಾರ್ಯಾರು ಶ್ರಾವಣ ಸೋಮವಾರ ಮಾಡ್ಯಾರಲ್ಲ ಎಲ್ಲರೂ ಊಟ ಅದು ಮಾಡ್ಕೊಳ್ರಿ, ದೇವ್ರಿಗೆ ನಮಸ್ತೆ ಮಾಡಿ, ಎಲ್ಲ ಒಳ್ಳೇದಾಗ್ತದೆ.
ಹ್ಞೂ.
ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.